ಹಾಯ್ ಸ್ನೇಹಿತರೆ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Bhoomi Loka Kannada YouTube channel. Friends, ಇವತ್ತು ನಾನು ಮಾವಿನ ಹಣ್ಣಿನ ಸೀಕರ್ಣಿ ಮಾಡ್ಬೇಕಂತೇಳಿ ಮಾವಿನ ಹಣ್ಣನ್ನ ತೊಗೊಂಡಿದ್ದೀನಿ. ಇದು ನೋಡೋದಕ್ಕೆ ಗ್ರೀನ್ ಕಲರ್ ಐತಿ, ಆದರೆ ಇದು ಪೂರ್ತಿಯಾಗಿ ಒಳಗೆ ಹಣ್ಣಾಗೈತಿ. ಇದು ಬಟ್ಟೆ ಹಾಕಿರುವಂಥ ಮಾವಿನ ಹಣ್ಣು, ಪೌಡ್ರ್ ಹಾಕಿರೋದಲ್ಲ. ನೀವಿಲ್ಲಿ ನೋಡ್ತಿರ್ಬೋದು ಸೀಕರ್ಣಿ ಎಷ್ಟು ನೀಟಾಗಿ ಬಂದೈತೆ ಅಂತೇಳಿ. ಭಾಳ ಗಟ್ಟಿಯಾಗಿ ಕಲರ್ನು ಅಷ್ಟು ನೀಟಾಗಿ ಬಂದೈತಿ. ಇದು ನಮ್ಮ ವಿರಾಟ್ ಅವರ ಬರ್ತಡೇ ಇರೋದ್ರಿಂದ ಇವತ್ತು ಸ್ಪೆಷಲ್ ಹೋಳ್ಗೆ ಮತ್ತು ಸೀಕರ್ಣಿನ ಮಾಡಿದ್ದೀನಿ. ಇದು ವಿರಾಟ್ ಒಂದ ಪಿಗ್ಗಿ ಬ್ಯಾಂಕ್ ಓಪನ್ ಮಾಡತ್ತಾನ. ಎಲ್ಲ ಓಪನ್ ಮಾಡಿ ಅದ್ರೊಳಗಿರುವಂಥ ದುಡ್ಡನ್ನ ತೆಗಿತಿದ್ದಾನ. ಅವನಿಗೆ ರೊಕ್ಕ ಎಲ್ಲ ನೋಡಿ ಫುಲ್ ಖುಷಿ ಆಗ್ಬಿಟ್ಟೈತಿ, ಇಷ್ಟು ದುಡ್ಡನ್ನ ಕೂಡ್ಸಿದೀನಿ ಅಂತ ಹೇಳ್ಬಿಟ್ಟು. ಇದು ಮೊದಲು ಒಂದು ವರ್ಷದಿಂದ ಕೂಡಿಟ್ಟಿದ್ದ ಈ ದುಡ್ಡು ಎಲ್ಲಾನು ಇವಾಗ ಓಪನ್ ಮಾಡ್ಯಾನ. ಓಪನ್ ಮಾಡಿ ಅದ್ರೊಳಗಿರೋ ದುಡ್ಡನ್ನೆಲ್ಲ ಎಣಿಸ್ತಿದ್ದಾನ. ಯಾವ ಹುಡುಗರು ಕೈ ಹಾಕಿಸ್ಕೊಡುವಲ್ಲ. ಇದೇನು ಚಾಕ್ಲೇಟ್ ಹಾಳಿ ಕೊಟ್ಟಾಳ ನಮ್ಮ ಸಾಕ್ಷಿ, ಅದನ್ನು ನೋಡಾತನ. ತೊಗೊಂಡೋಗು ನಿನ್ನ ಹಾಳಿ, ನನ್ನ ಇದ್ರೊಳಗೆ ಕುಡಿಸ್ಬೇಡ ಅಂತ ಹೇಳಾತನ. ಅವ್ನಿಗೆ ಇಷ್ಟು ರೊಕ್ಕ ಒಮ್ಮೆ ನೋಡಿ ಭಾಳ ಖುಷಿ ಆಗೈತಿ. ಈ ಥರ ಸ್ವಲ್ಪ ಮಕ್ಕಳಿಗೆ ನಾವು ಸೇವಿಂಗ್ ಹ್ಯಾಬಿಟ್ನ ಬೆಳೆಸ್ಬೇಕು. ಯಾಕಂತಂದ್ರೆ ಇದು ಖರ್ಚು ಮಾಡೋದು ಎಲ್ಲ ಮಕ್ಕಳು ಮಾಡ್ತಾವೆ, ಆದ್ರೆ ಸ್ವಲ್ಪ ದುಡ್ಡನ್ನ ಕೂಡಿಡೋದು ಕೂಡ ಅವ್ರಿಗೆ ಕಲಿಸ್ಬೇಕು. ಟೋಟಲಾಗಿ 930 ರೂಪಾಯಿನ ಕೂಡಿಸಿದ್ದ. ಅದಕ್ಕೆ ಇನ್ನೂ 70 ರೂಪಾಯಿನ ಹಾಕಿ 1000 ರೂಪಾಯಿ ಮಾಡಿ ನಿನ್ನ ಅಕೌಂಟಿಗೆ ಇಡ್ತೀನಪ್ಪ ಅಂತ ಹೇಳೀವಿ. ಅವಂದ ಒಂದು ಪಾಸ್ಬುಕ್ ಐತಿ, ಅದ್ರೊಳಗೆ ಇಡಬೇಕು. ಇದು ನಮ್ಮ ವಿರಾಟಂದ ಬರ್ತ್ಡೇ ಸೆಲೆಬ್ರೇಷನ್. ಅವನು ಕ್ಯಾಂಡಲ್ಸ್ ಎಲ್ಲ ಹಚ್ಚಾತನ. ನಮ್ಮ ವಿಕ್ಕಿ ಅವ್ನಿಗೆ ಏನು ಮಾಡೋದಕ್ಕೆ ಬಿಡಾತಿಲ್ಲ, ಎಲ್ಲಾನು ತಾನೇ ಮಾಡ್ತೀನಿ ಅಂತೇಳಿ ಚಾಕುನು ಹಿಡ್ಕೊಂಡು ನಿಂತಾನ, ಕೇಕ್ ಕಟ್ ಮಾಡ್ತೀನಿ ಅಂತೇಳಿ. ನಮ್ಮ ವಿರಾಟ್ನು ಅಷ್ಟೇ, ಮಾಡಲಿ ಬಿಡು ಮಮ್ಮಿ ಅವನ ಅಂತೇಳಿ ಒಪ್ಕೊಂಡ. ಕೆಲವು ಮಕ್ಳು ಏನು ಮಾಡ್ತಾರೆ ಅಂದ್ರೆ ನನ್ನ ಬರ್ತಡೇ ನಾನೇ ಕಟ್ ಮಾಡ್ಬೇಕು ಹಿಂಗೆಲ್ಲ ಹಠ ಮಾಡ್ತಾವೆ. ಸ್ವಲ್ಪ ಏನಂದ್ರೆ ದೊಡ್ಡ ಮಕ್ಳು ಯಾವಾಗ್ಲೂ ತ್ಯಾಗ ಮಾಡ್ಬೇಕಾಗ್ತೈತಿ. ಚಿಕ್ಕವ್ರು ಅಂದ ತಕ್ಷಣ ಎಲ್ಲರೂ ಏನು ಮಾಡ್ತಾರೆ, ಮನೆ ಒಳಗಿದ್ದಾಗ ಏ ಅವ ಸಣ್ಣ ಅವ ಸಣ್ಣ ಅಂತ ಎಲ್ಲರೂ ಹಂಗೆ ಸಪೋರ್ಟ್ ಮಾಡ್ತಾರೆ. ದೊಡ್ಡ ಹುಡುಗರಿಗೆ ಯಾರೂ ಸಪೋರ್ಟ್ ಮಾಡೋಂಗಿಲ್ಲ. ಆದ್ರೆ ನಾವು ಪ್ರತಿ ಸರಿನೂ ಆ ರೀತಿ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ಅದರಿಂದ ಸ್ವಲ್ಪ ದೊಡ್ಡ ಹುಡುಗರಿಗೂ ಸ್ವಲ್ಪ ಮನ್ಸಿಗೆ ನೋವು ಆಗ್ತೈತಿ. ಕೆಲವೊಂದು ವಿಷಯದೊಳಗೆ ಚಿಕ್ಕವ್ರಿಗೆ ನಾವು ಸಪೋರ್ಟ್ ಮಾಡಿದರೆ ಇನ್ನು ಕೆಲವು ವಿಷಯದೊಳಗೆ ದೊಡ್ಡವ್ರಿಗೆ ನಾವು ಸಪೋರ್ಟ್ ಮಾಡ್ಬೇಕಾಗ್ತೈತಿ. ಎಲ್ಲದ್ರೊಳಗೂ ಅವರ ಬಿಟ್ಕೊಡೋದು, ಎಲ್ಲನೂ ಅವರ ಮಾಡೋದು ಅಂದ ತಕ್ಷಣ ಏನಾಗ್ತೈತೆ ಅಂದ್ರೆ ಅವ್ರಿಗೂ ಸ್ವಲ್ಪ ನನಗೇನು ಕೊಡೋದಿಲ್ಲ, ಎಲ್ಲ ಅವ್ನಿಗೆ ಜೀವ ಮಾಡ್ತಾರೆ ಹೀಗೆಲ್ಲ ಅಂದ್ಕೊಳ್ತಾರೆ. ಆ ರೀತಿ ಅಂದ್ಕೊಳ್ದೇ ಇರುವಾಗ ನಾವು ಸ್ವಲ್ಪ ಹ್ಯಾಂಡಲ್ ಮಾಡ್ಬೇಕು. ಅವ್ನು ಇಲ್ಲದೆ ಇರುವಾಗ ಒಂದು ರೀತಿ ಹೇಳ್ಬಿಟ್ಟೆ ನಿನಗೆ ಕೊಡ್ತೀನಿ, ಅವ್ನಿಗೇನು ಅರ್ಥ ಆಗೋದಿಲ್ಲ ಅಂಥೇಳಿ ಸ್ವಲ್ಪ ತಿಳಿಸಿ ಹೇಳಬೇಕಾಗ್ತೈತಿ. ಇಲ್ಲ ಅಂತಂದ್ರೆ ಕೆಲವೊಂದು ಸಾರಿ ಏನಾಗ್ತೈತಿ, ಮಕ್ಳು ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾರೆ. ಆ ರೀತಿ ಮನೋಭಾವ ಬರದೇ ಇರೋ ಥರ ನಾವು ನೋಡ್ಕೊಳ್ಬೇಕಾಗ್ತೈತಿ. ಕೇಕ್ನು ಅಷ್ಟೇ ನಮ್ಮ ವಿಕ್ಕಿ ತಾನೇ ಕಟ್ ಮಾಡಿ ತಾನೇ ತಿನ್ನಿಸಿದ ಅವ್ರ ದಾದಾಗ. ಕೆಲವು ಸಾರಿ ಹ್ಞೂ ಅಂತಾನೆ ನಮ್ಮ ವಿರಾಟ್ ಕೂಡ, ಕೆಲವು ಸಾರಿ ಎಲ್ಲ ಅವ್ನಿಗೆ ಕೊಡ್ತೀರಿ ಅಂತೇಳಿ ಜಗಳ ಮಾಡ್ತಾನೆ. ಇವತ್ತೇನೋ ಗೊತ್ತಿಲ್ಲ, ಅವನೇ ಕಟ್ ಮಾಡಲಿ ಅಂತೇಳಿ ಒಪ್ಕೊಂಡ. ನನಗೂ ಕೊಡಲಿಲ್ಲ, ಯಾರಿಗೂ ಕೊಡಲಿಲ್ಲ ಅವ್ನು ಕಟ್ ಮಾಡೋದಕ್ಕೆ. ನೀನೇ ಇಟ್ಕೊಳಪ್ಪ, ನಾವು ಬೇರೆ ಚಾಕು ತೊಗೊಂಡು ಕಟ್ ಮಾಡ್ತೀವಿ ಅಂತಂದ್ವಿ. ಅವಾಗ ಮತ್ತೆಲ್ರಿಗೂ ಕೊಟ್ಟ. ಅದೇ ಚಾಕು ತೊಗೊಂಡು ಬಾಯೊಳಗೆ ಹಾಕಿದ.
ಅವನಿಗೆ ಕೇಕ್ ತಿನ್ನೋದನ್ನು ಒಟ್ಟು ಕಟ್ ಮಾಡೋದು ಅದು ಒಂದು ಭಾಳ ಇಷ್ಟ ಅವಂಗೆ. ಇದು ಒಂದು ಸೆಲೆಬ್ರೇಷನ್ ಅನ್ನೋದು ಸ್ವಲ್ಪ ಸಿಂಪಲ್ಲಾಗಿ ಅಷ್ಟೇ ಮಾಡೋದು. ಇದೆಲ್ಲಾನು ಮಕ್ಕಳ ಖುಷಿಗೋಸ್ಕರ ಮಾಡ್ತಿರೋದು. ಇದು ಮೇನ್ ಉದ್ದೇಶ ಏನಂತಂದ್ರೆ, ಇವಾಗ ನಾವು ಏನೇ ಮಾಡಿದ್ರೂ ಅದರಿಂದ ಒಂದು ಯೂಸ್ ಇರ್ಬೇಕಂತ ಹೇಳ್ಬಿಟ್ಟು. ನಮ್ಮ ವಿರಾಟ್ಗೆ ಇವಾಗ ಈ ವರ್ಷ ಬರ್ತಡೇಯಿಂದ ಮುಂದಿನ ವರ್ಷದ ಬರ್ತಡೇವರೆಗೂ ನಿನಗೆ ಎಷ್ಟು ದುಡ್ಡು ಸಾಧ್ಯ ಆಗ್ತೈತನೋ ಅಷ್ಟು ಕಲೆಕ್ಟ್ ಮಾಡೋದು ಪಿಗ್ಗಿ ಬ್ಯಾಂಕ್ ಒಳಗೆ. ಅದಕ್ಕಾಗಿ ನಾವು ಅವ್ನಿಗೆ ಇವತ್ತೇ ಪಿಗ್ಗಿ ಬ್ಯಾಂಕ್ನ ಓಪನ್ ಮಾಡಿಸಿದ್ದೀವಿ. ಮತ್ತು ಒಂದು ಇವತ್ತು ಹೊಸದೊಂದು ಅವ್ನಿಗೆ ಗಿಫ್ಟ್ ಕೂಡ ಮಾಡಿದ್ದೀನಿ. ಅದ್ರೊಳಗೆ ಅವ್ನು ಬೆಳಗ್ಗೆಯಿಂದ ಕೇಳ್ತಿದ್ದ, ನಂಗೆ ಹೊಸಾದು ಕೊಡಿಸು, ಹೊಸಾದು ಕೊಡಿಸು ಅಂತೇಳಿ. ಅದಕ್ಕೆ ಒಂದು ಅವ್ನಿಗೆ ಅದನ್ನೇ ಗಿಫ್ಟ್ ಮಾಡಿಟ್ಟಿದ್ದೀನಿ. ಅಂದ್ರೆ ಅವ್ರಿಗೆ ಸ್ವಲ್ಪ ಅವ್ರ ದುಡ್ಡು ಕೂಡಿಟ್ಟಿದ್ದನ್ನು ಖರ್ಚು ಮಾಡಿದ್ರೆ ಅವ್ರಿಗೂ ಸ್ವಲ್ಪ ಅದ್ರದ್ದು ಬೆಲೆ ಗೊತ್ತಾಗ್ತೈತಿ. ಯಾಕಂತಂದ್ರೆ ಸುಮ್ಮ ಸುಮ್ಮನೆ ವೇಸ್ಟ್ ಮಾಡಬಾರ್ದು ದುಡ್ಡು, ನಮ್ಗೆ ಅವಶ್ಯ ಇರುವಂಥದ್ದಕ್ಕೆ ಅಷ್ಟನ್ನು ತೊಗೊಳ್ಬೇಕು ಅನ್ನೋದು ಅವ್ರಿಗೆ ಅರ್ಥ ಆಗ್ತೈತಿ. ಇದು ನಮ್ಮ ಭೂಮಿಯವ್ರು ಆರತಿ ಮಾಡ್ತಿದ್ದಾರೆ. ನಮ್ಮ ಚೈತ್ರಾ ಮೇಡಮ್ ಅವ್ರಿಗೆ ಆರತಿ ಮಾಡಕ್ಕೆ ಹೇಳಿದ್ರೆ ಆಕೆ ಕರೆಕ್ಟಾಗಿ ಮಾಡಕ್ಕೆ ಬರಲಿಲ್ಲ. ಭೂಮಿ ಏನೋ ಒಟ್ಟು ಯಾವ ಕಡೆ ನೋಡಿರ್ತಾಳೆಲ್ಲ ನೋಡಿ ರೆಡಿ ಇರ್ತಾಳೆ ಒಟ್ಟು ಮಾಡೋದಕ್ಕೆ. ಇದು ನಮ್ಮ ವಿರಾಟ ಕೊಡ್ತಿರೋದು ಪಿಗ್ಗಿ ಬ್ಯಾಂಕ್. ಏನು ಮಮ್ಮಿ ನೀ ಇದನ್ನ ಕೊಟ್ಬಿಟ್ಟಿಯಲ್ಲ ಅಂತಂದ. ಮತ್ತು ಬೆಳಿಗ್ಗೆ ಕೇಳಿದ್ದಲ್ಲ ನೀ, ಅದಕ್ಕೆ ಕೊಟ್ಟಿರೋದು ಅಂತ ಹೇಳಿದೆ. ಇದು ನಮ್ಮ ಪೃಥ್ವಿ ಮತ್ತು ಭೂಮಿ ಇಬ್ರು ಚಾಕ್ಲೇಟ್ ಹಾಕಿ ಅವ್ನ್ಗೆ ಗಿಫ್ಟ್ ರೆಡಿ ಮಾಡ್ಯಾರ. ಮತ್ತು ನಮ್ಮ ವಿಕ್ಕಿ ಎಂಟ್ರಿ ಆದ, ಎಲ್ಲ ಗಿಫ್ಟ್ ಅವ್ನ್ಗೆ ಕೊಡ್ಬೇಕಂತ. ಆಯ್ತು ತಗೋಪ ಚಾಕ್ಲೇಟ್, ಆಮೇಲೆ ಮೂರು ಮಂದಿ ಕರೆಕ್ಟಾಗಿ ತೊಗೊಂತ್ರಿ ಅಂತಂದು ಹೇಳಿದೆ. ಹ್ಞೂ ಅಂತ ಒಪ್ಕೊಂಡ್ರು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮಗೆ ಇಷ್ಟವಾಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಹೊಸ ಮುಂದಿನ ವ್ಲಾಗ್ನೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ ಫ್ರೆಂಡ್ಸ್.